ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ಪಟ್ಟಣದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ ಬಹಿರಂಗವಾಗಿ ಲಂಚಕ್ಕೆ ಬೇಡಿಕೆ ಇಡುವ ತಹಶೀಲ್ದಾರ್ ಕಂಡು ತಾಲೂಕಿನ ಇತಿಹಾಸಕ್ಕೆ ಮಸಿ ಎಂದ ಮಾಜಿ ಶಾಸಕರು. ವಿವಿಧ ಪ್ರಕರಣಗಳಲ್ಲಿ ವಶಕ್ಕೆ ಪಡೆದ ಮತ್ತು ವಾರಸುದಾರರಿಲ್ಲದ ವಾಹನಗಳ ಹರಾಜು ಪ್ರಕ್ರಿಯೆ ಮೇ ಎಂಟರಂದು ಪಟ್ಟಣದ ಗ್ರಾಮಾಂತರ ಠಾಣೆಯಲ್ಲಿ ಹರಾಜು. ಇಲಾಖೆಯನ್ವಯ ಮುಂಗಡವನ್ನ ಕಟ್ಟಿ ಆಸಕ್ತರು ಹರಾಜಿನಲ್ಲಿ ಭಾಗವಹಿಸಬಹುದೆಂದ ಗ್ರಾಮಾಂತರ ಠಾಣೆ ಸಿಪಿಐ ರವಿ ಅವರು. ತಾಲೂಕಿನ ನುಗ್ಗೇಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಮುಖಂಡ ಎಂ ದಾಸಾಪುರ ಗ್ರಾಮದ ವಿಕ್ಟರ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಹೋಬಳಿಯ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು. ವಾರ್ತೆಗಳ ವಿವರ. ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ವ್ಯಾಪಕ ಭ್ರಷ್ಟಾಚಾರ, ಅದರಲ್ಲೂ ಭ್ರಷ್ಟಾಚಾರತೆಯ ಕೇಂದ್ರ ಬಿಂದುವಾಗಿರುವ ತಹಶೀಲ್ದಾರ್ ನವೀನ್ ಕುಮಾರ್ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ ಕಳೆದ ನಾಲ್ಕು ದಿನಗಳಿಂದ ನಡೆಸುತ್ತಿರುವ ಪ್ರತಿಭಟನೆಗೆ ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡರವರು ಭಾಗಿಯಾಗಿ ಬೆಂಬಲವನ್ನ ಸೂಚಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗ ಶಾಮಿಯಾನ ಹಾಕಿ ತಹಶೀಲ್ದಾರ್ ನವೀನ್ ಕುಮಾರ್ ಲಂಚ ಕೇಳುವುದನ್ನು ವಿರೋಧಿಸಿ ಭ್ರಷ್ಟಾಚಾರ ಆಂದೋಲನಾ ವೇದಿಕೆ ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರವರು, ಭ್ರಷ್ಟತೆಗೆ ಮನನೊಂದು ನಡೆಸುತ್ತಿರುವ ಪ್ರತಿಭಟನೆಯನ್ನ ಹತ್ತಿಕ್ಕಲು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮುಂದಾಗುವುದು ಎಷ್ಟು ಸರಿ? ತಾಲೂಕಿನ ಇತಿಹಾಸದಲ್ಲಿ ತಹಶೀಲ್ದಾರ್ ಲಂಚ ಕೇಳುವ ಆಡಿಯೋ ಇದೇ ಮೊದಲು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಂತಹ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಲು ಮುಂದಾದರೆ ಇದನ್ನ ಹತ್ತಿಕ್ಕಲು ಕಾಣದ ಕೈಗಳು ಮುಂದಾಗುತ್ತಿವೆ ಎಂದರು. ತಾಲೂಕಿನಲ್ಲಿ ಈವರೆಗೆ ಸಾಕಷ್ಟು ಮಂದಿ ತಹಶೀಲ್ದಾರ್ ಕುರ್ಚಿಯಲ್ಲಿ ಕೂತಿದ್ದಾರೆ. ಅವರು ಯಾರೂ ಕೂಡ ತಾಲೂಕಿಗೆ ಕಪ್ಪು ಚುಕ್ಕೆ ತಂದಿಲ್ಲ. ಈಗಿನ ತಹಶೀಲ್ದಾರ್ ನವೀನ್ ಕುಮಾರ್ ಬಹಿರಂಗವಾಗಿ ರೈತರಿಂದ ಹಣ ಕೇಳುತ್ತಾರೆ ಎನ್ನುವ ವಿಷಯಗಳನ್ನ ಸಾಕಷ್ಟು ಮಂದಿ ರೈತರು ಆಡಿಯೋ ಮಾಡಿ ನನಗೆ ಕೇಳಿಸಿದ್ದಾರೆ. ಇದರಿಂದ ಬೇಸತ್ತು ನಾನು ಕೂಡ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡುವಂತಾಗಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಭ್ರಷ್ಟಾಚಾರ ಆಂದೋಲನಾ ವೇದಿಕೆಯ ಮುಖ್ಯಸ್ಥ ಬಳಗೇರಹಳ್ಳಿ ರಾಮಚಂದ್ರು ಮಾತನಾಡಿ, ರೈತರ ಮಕ್ಕಳು ತಮ್ಮ ಕೃಷಿ ಭೂಮಿಯನ್ನ ಪೌತಿ ಖಾತೆ ಮಾಡಿಸಿಕೊಳ್ಳಲು ಹಣ ಕೊಡುವಂತಾಗಿದೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಕ್ಕಳು ಹಾಗೂ ಮೊಮ್ಮಕ್ಕಳು ಅನುಭವಿಸಲು ಅಧಿಕಾರಿಗಳಿಗೆ ಹಣ ಕೊಡಬೇಕು ಎಂದರೆ ತಾಲೂಕಿನಲ್ಲಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎನ್ನುವುದು ಸಾರ್ವಜನಿಕರಿಗೆ ತಿಳಿಯದ ವಿಚಾರವಾಗಿದೆ.
ಮಿನಿ ವಿಧಾನಸೌಧ ವಸೂಲಿ ಕೇಂದ್ರವಾಗಿದೆ. ದಲ್ಲಾಳಿಗಳಿಂದಲೇ ಕೆಲಸಗಳು ನಡೆಯುತ್ತಿದೆ. ಇದೇ ರೀತಿ ತಾಲೂಕಿನ ಸಾಕಷ್ಟು ಸರ್ಕಾರಿ ಕಚೇರಿಗಳಲ್ಲಿನ ಅಧಿಕಾರಿಗಳು ಲಂಚ ಪಡೆಯುತ್ತಿದ್ದಾರೆ. ಇದನ್ನ ಪ್ರಶ್ನೆ ಮಾಡುವ ವ್ಯಕ್ತಿಗಳ ಕೆಲಸಗಳು ಆಗುವುದಿಲ್ಲ. ಇದರಿಂದ ನೊಂದು ಸಾಕಷ್ಟು ಮಂದಿ ಅಸಹಾಯಕರಾಗಿದ್ದಾರೆ. ಜನಪ್ರತಿನಿಧಿಗಳು ಭ್ರಷ್ಟಾಚಾರ ತಡೆಯಲು ಮುಂದಾಗಬೇಕು. ಆದರೆ ತಾಲೂಕಿನಲ್ಲಿ ಅವರು ಮೌನಕ್ಕೆ ಶರಣರಾಗಿದ್ದಾರೆ ಎಂದರು. ಹಾಸನ ಜಿಲ್ಲಾ ಉಪವಿಭಾಗಾಧಿಕಾರಿ ಕಚೇರಿಯ ತಹಶೀಲ್ದಾರ್ ಮುಖಾರ್ ಅಹಮದ್ ಖಾನ್ ಪ್ರತಿಭಟನೆ ನಡೆಯುವ ಸ್ಥಳಕ್ಕೆ ಆಗಮಿಸಿ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದರು. ಪ್ರತಿಭಟನಾಕಾರರು ನೀಡಿರುವ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳುಹಿಸಲಾಗುವುದು. ತಾಲೂಕಿನಲ್ಲಿ ನಡೆಯುತ್ತಿರುವ ವಿಷಯದ ಬಗ್ಗೆ ವರದಿ ನೀಡಲಾಗುವುದೆಂದು ಭರವಸೆ ನೀಡಿದರು. ಈ ವೇಳೆ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಸಂಚಾಲಕ ಎಚ್ಆರ್ ಮಂಜುನಾಥ್, ಪದಾಧಿಕಾರಿಗಳಾದ ತೇಜಸ್ ಗೌಡ, ಮಹೇಶ್, ಸತೀಶ್, ವಾಸುದೇವ್, ಚಂದ್ರಣ್ಣ, ಹರೀಶ್, ರಮೇಶ್, ಮಂಜೇಗೌಡ, ಮಿಲ್ಟ್ರಿ ಮಂಜು, ರೈತ ಸಂಘದ ಪದಾಧಿಕಾರಿಗಳಾದ ಸಿಜಿ ರವಿ, ಕುಮಾರ್, ರಾಮಚಂದ್ರ, ಶಂಕರಣ್ಣ, ನಾಗರತ್ನಮ್ಮ ಸೇರಿ ಮೊದಲಾದವರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಈ ಕ್ಷೇತ್ರದ ಜನರ ಸಮಸ್ಯೆಯನ್ನು ನೀವು ಆಲಿಸಬೇಕು, ಈ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತೇಳಿ ನಾವು ಮೀಟಿಂಗ್ ಕರೆದು ನಮ್ಮನ್ನು ಕೂಡ ಮೂರು ಗಂಟೆ ಮೀಟಿಂಗ್ ಮಾಡಿದ್ದು ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ತೇವೆ. ಆದ್ರೆ ದಂಡಾಧಿಕಾರಿಯಾಗಿ, ತಹಸೀಲ್ದಾರ್ ಆಗಿ ಏನು ಒಂದು ಸರ್ವತೋಮುಖ ಒಂದು ಅಭಿವೃದ್ಧಿಯನ್ನು ಮಾಡಬೇಕಾಗಿದ್ದಂತ ಒಬ್ಬ ಮುಖ್ಯ ನಮ್ಮ ಅಧಿಕಾರಿಗಳು ಅವರೇ ಭ್ರಷ್ಟಾಚಾರಕ್ಕಿಳಿದು ಅದನ್ನ ಮೀಡಿಯಾದಲ್ಲಿ ಅದನ್ನೆಲ್ಲ ತಾವೆಲ್ಲ ಕೇಳಿದ್ರಿ. ನಾನು ಅದನ್ನ ಮತ್ತೆ ಪದೇ ಪದೇ ನಾನು ಬಿಡ್ಸೋದಕ್ಕೆ ಹೋಗಲ್ಲ.
ಅಧಿಕಾರಿಗಳಿಗೆ ಬಹಳ ಎಚ್ಚರಿಕೆ ಇರಲಿ. ಈ ತಾಲೂಕು ಬಹಳ ಸೂಕ್ಷ್ಮವಾದ ರೈತರು ಇರೋ ಜಾಗ ಇದು, ಸೂಕ್ಷ್ಮವಾದ ವಿಚಾರವಂತರ ಯುವಕರು ಇರೋ ಜಾಗ. ಎಲ್ಲೂ ಕದ್ದು ಮುಚ್ಚಿ ಮನೆಯವರು ಕೂರ್ಸ್ಕೊಂಡು ನಾಲ್ಕು ಜನ ಕೂರ್ಸ್ಕೊಂಡು ಏನೋ ಮಾಡ್ತೀವಿ ಅಂದ್ರೆ ಉಳಿಯಲ್ಲ ಅದು, ಅದು ಈಚೆ ಕಡೆ ಬಂದೇ ಬರುತ್ತೆ. ನೀವು ಅಲ್ಪ ಸ್ವಲ್ಪ ನಾಲ್ಕು ಒಳ್ಳೇದ್ ಮಾಡಿ ನಲ್ವತ್ತು ಜನ ನಿಮ್ ಪರವಾಗಿ ಮಾತಾಡ್ತಾರೆ. ಅದಕ್ಕೆ ಬಹುಶಃ ಸಾಕ್ಷಿ ಅಂದ್ರೆ ಈ ಊರಿನಲ್ಲಿ ವರಪ್ರಸಾದ್ ರೆಡ್ಡಿ ಅಂತ ತಹಸೀಲ್ದಾರ್ಗಿರಿ ಮಾಡಿದ್ರು, ನಾಗರಾಜ್ ಅಂತ ಹೇಳಿ ಒಬ್ರು ತಹಸೀಲ್ದಾರ್ಗಿರಿ ಮಾಡಿದ್ರು, ಎ ಸಿ ಆಗಿದ್ರು ಇಲ್ಲೇ. ಇನ್ನೂ ಹಿಂದೆ ಹೋದ್ರೆ ಕುಲಕರ್ಣಿ ಅಂತ ಆದ್ರೆ ಯಾರ ಇದ್ರು ಕೇಳಿ, ಕುಲಕರ್ಣಿ ಅಂತ ಒಬ್ರು ಸಬ್ ಇನ್ಸ್ಪೆಕ್ಟರ್ ಇದ್ರು. ಈ ಊರಿನಲ್ಲಿ ಹೆಂಗ್ ಮಾಡ್ಬೇಕು, ಹೆಂಗಿರ್ಬೇಕು, ನ್ಯಾಯ ಯಾವ್ದು ಅನ್ಯಾಯ ಯಾವ್ದು ಅಂತ ಹೇಳ್ಕೊಟ್ಟು ಹೋದವ್ರು ಅವರೆಲ್ಲ. ಮಾಡಿ ನಿಮ್ ನಿಮ್ ತಹಸೀಲ್ದಾರ್ಗಿರಿ ಮಾಡೋದಕ್ಕೆ ಖಂಡಿತ ಬೇರೆ ಯಾರು ಅಡ್ಡಿ ಬರಬಾರ್ದು, ಆತಂಕ ಆಗಬಾರ್ದು. ಆ ಹುದ್ದೆ ತಹಸೀಲ್ದಾರ್ ಹುದ್ದೆ ಅಂದ್ರೆ ಅದು ಒಂದು ಜಡ್ಜ್ ಅವರು ಸ್ವೀಕರಿಸ್ತಕ್ಕಂಥ ಹುದ್ದೆ. ನಾವೆಲ್ಲ ಜಡ್ಜ್ ಅವರಂತಲೇ ಅದಕ್ಕೆ ಆ ಹುದ್ದೆಗೆ ಡಿ ಸಿ ಅವರು ಹೆಂಗೆ ಜಿಲ್ಲಾ ಅಡ್ಮಿನಿಸ್ಟ್ರೇಟರ್ ಹಂಗೆ ನೀವು ಕೂಡ ಈ ತಾಲೂಕಿನ ನ್ಯಾಯ ಕೊಡುವಂತವ್ರು. ಏನಾಗುತ್ತೆ ಇಲ್ಲಿ ಕುತ್ಕೊಂಡು ಯಾರೋ ಬಡವರು ಸ್ಟ್ರೈಕ್ ಮಾಡಬಾರ್ದು ಅಂದ್ರೆ ಮತ್ತೆ ಮಾತಾಡೋರೆ, ಬರೀ ದಲ್ಲಾಳಿಗಳ ಸೇರ್ಕೊಳ್ಳೋದ ತಾಲೂಕು ಆಫೀಸಲ್ಲಿ ದಯಮಾಡಿ ಆಗ್ಬಾರ್ದು. ನೀವು ಒಳ್ಳೆ ಕೆಲಸ ಮಾಡೋದಾದ್ರೆ ಖಂಡಿತ ಒಳ್ಳೆ.
ಒಳ್ಳೆ ಕೆಲಸ ಮಾಡದ.
ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ಅಧಿಕಾರಿಗಳು ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರುವ ವಾರಸುದಾರರು ಪತ್ತೆಯಾಗದಿರುವ ವಾಹನಗಳನ್ನು ಮೇ ಎಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಬಹಿರಂಗವಾಗಿ ಹರಾಜು ಮಾಡಲಾಗುವುದೆಂದು ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಆದ ರವಿರವರು ತಿಳಿಸಿದ್ದಾರೆ. ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ವಾರಸುದಾರರಿಲ್ಲದೆ ಬಿದ್ದಿದ್ದ ವಾಹನಗಳನ್ನು ನಾನಾ ಪ್ರಕರಣಗಳಲ್ಲಿ ಅಮಾನತುಪಡಿಸಿಕೊಂಡಿದ್ದು, ವಾರಸುದಾರರಿಲ್ಲದ ವಾಹನಗಳ ಪತ್ತೆಗಾಗಿ ಠಾಣೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಪತ್ತೆ ಮಾಡಲಾಗಿ ಮೂವತ್ತೆರಡು ವಾಹನಗಳ ವಾರಸುದಾರರು ಪತ್ತೆಯಾಗಿಲ್ಲ. ವಾರಸುದಾರರು ಇಲ್ಲದೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಆವರಣದಲ್ಲಿರುವ ಸುಮಾರು ಮೂವತ್ತೆರಡು ವಾಹನಗಳನ್ನು ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರ ಅನುಮತಿಯನ್ನ ಪಡೆದು ಕಾನೂನು ಪ್ರಕ್ರಿಯೆಯನ್ನ ಪಾಲಿಸಿಕೊಂಡು ಸಾರ್ವಜನಿಕವಾಗಿ ಹರಾಜನ್ನು ನಡೆಸಲಾಗುತ್ತಿದೆ. ಹರಾಜಿನಲ್ಲಿ ಭಾಗವಹಿಸಲು ಇಚ್ಛೆ ಇದ್ದವರು ಗುರುತಿಗೆ ಆಧಾರ್ ಕಾರ್ಡ್ ಮತ್ತು ಐದು ಸಾವಿರ ರು ಠೇವಣಿಯನ್ನ ಮುಂಚಿತವಾಗಿ ಮಾಡಿ ನೋಂದಾಯಿಸಿಕೊಳ್ಳಬೇಕು. ಹರಾಜಿನಲ್ಲಿ ಹೆಚ್ಚಿನ ಮೊತ್ತಕ್ಕೆ ಕುಗ್ಗಿದವರು ಸ್ಥಳದಲ್ಲೇ ಮೊತ್ತ ಬಾಕಿ ಇರುವ ಹಣವನ್ನು ಪಾವತಿಸಿ ವಾಹನವನ್ನು ವಶಕ್ಕೆ ಪಡೆದುಕೊಳ್ಳಬಹುದು. ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಸಿವಿ ರವಿರವರು ಹರಾಜು ಪ್ರಕ್ರಿಯೆಯ ಉಸ್ತುವಾರಿ ಅಧಿಕಾರಿಯಾಗಿದ್ದು, ಅವರ ತೀರ್ಮಾನವೇ ಅಂತಿಮವಾಗಿರುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಸೊ ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ವಾರಸುದಾರರು ಇಲ್ಲದೆ ಇರ್ತಕ್ಕಂಥ ವಾಹನಗಳು ಸುಮಾರು ಒಂದು ಮೂವತ್ತೆರಡು ವಾಹನಗಳಿದ್ದಾವೆ. ಅವುಗಳ ಪತ್ತೆ ಎಲ್ಲ ರೀತಿ ಪ್ರಯತ್ನ ಪಟ್ಟರೂ ಕೂಡ ಪತ್ತೆಯಾಗಿಲ್ಲ. ಈ ವಾಹನಗಳ ವಿಲೇವಾರಿ ಸಂಬಂಧಪಟ್ಟಂಗೆ ನ್ಯಾಯಾಲಯದ ಆದೇಶವನ್ನು ಪಡ್ಕೊಂಡು ಅದನ್ನು ಬಹಿರಂಗ ಹರಾಜು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅದರಂತೆ ಎಂಟನೇ ತಾರೀಕು ಈ ತಿಂಗಳು ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಠಾಣೆಯಲ್ಲಿ ಬಹಿರಂಗ ಹರಾಜಿದೆ. ಆಸಕ್ತರು ಈ ಬಹಿರಂಗ ಹರಾಜು ಬಿಡ್ನಲ್ಲಿ ಭಾಗವಹಿಸಿ ಭಾಗವಹಿಸಬಹುದಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾರೆ.
ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿಯಲ್ಲಿನ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮುಖಂಡ ಎಂ ದಾಸಾಪುರ ಗ್ರಾಮದ ವಿಕ್ಟರ್ ಅವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಇತ್ತೀಚೆಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಹುಲಿಕೆರೆ ಸಂಪತ್ ಕುಮಾರ್ ಅವರು ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ವಿಕ್ಟರ್ ಅವರನ್ನ ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿಗಳ ವಿಜಯೇಂದ್ರ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ವಿಕ್ಟರ್ ಮಾತನಾಡಿ, ಕ್ಷೇತ್ರದ ಶಾಸಕರ ಹೆಚ್ಚಿನ ಸಹಕಾರವನ್ನು ಪಡೆದು ಕೃಷಿ ಪತ್ತಿನ ವ್ಯಾಪ್ತಿಯ ಷೇರುದಾರ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡಿಸಲು ಹೆಚ್ಚು ಪ್ರಯತ್ನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಚಂದ್ರಣ್ಣ, ಸಂಘದ ನಿರ್ದೇಶಕರುಗಳಾದ ದೊರೆಸ್ವಾಮಿ, ಕೃಷ್ಣೇಗೌಡ, ಎಚ್ಪಿ ರಂಗಸ್ವಾಮಿ, ಪಟೇಲ್ ಕುಮಾರ್, ಗೌರಮ್ಮ ತೋಪೇಗೌಡ, ಕಾರೆಕೆರೆ ಪ್ರಕಾಶ್, ಕೋಮಲ ಕುಮಾರಸ್ವಾಮಿ, ಮಹೇಶ್, ಅಕ್ಕನಹಳ್ಳಿ ಕೃಷಿ ಪತ್ತಿನ ಅಧ್ಯಕ್ಷ ಮಧು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೊನ್ನೇಗೌಡ, ಮಂಜುನಾಥ್, ನಟರಾಜ್, ಹೆಬ್ಬಾಳು ರವಿ, ಉಮೇಶ್, ಮುಖಂಡರಾದ ಎಚ್ಎಂ ನಟರಾಜ್, ಜಯಲಿಂಗೇಗೌಡ, ಗುಂಡಣ್ಣ, ಮಹಮ್ಮದ್ ಜಾವೇದ್, ಟಿಂಬರ್ ಉದ್ಯಮಿ ಜಗದೀಶ್, ಮೋದಲಕೆರೆ ದಿಲೀಪ್, ಡೇವಿಡ್ ಸತೀಶ್, ಕಿಶೋರ್, ಅಕ್ಕನಹಳ್ಳಿ ಕೂಡು ಶರತ್, ಗಣೇಶ್, ಪ್ರಮೋದ್, ಕೊಬ್ಬರಿ ವರ್ತಕ ರವಿ, ಮುಳ್ಕೆರೆ ಚೇತನ್, ಬಾಬು, ಕಾರ್ಯನಿರ್ವಹಣಾಧಿಕಾರಿ ವಿನಯ್ ಸೇರಿದಂತೆ ಇತರರು ಇದ್ದರು.
ಆತ್ಮೀಯರೇ, ನನ್ನನ್ನು ಪ್ರಾಥಮಿಕ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ ನನ್ನ ಪ್ರಾಥಮಿಕ ಸಹಕಾರದ ಸಂಘದ ನಿರ್ದೇಶಕರಿಗೆ ಪ್ರಪ್ರಥಮವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ಈ ಆಯ್ಕೆಯನ್ನು ಮಾಡಲು ಸಹ ಸಂಪೂರ್ಣ ಸಹಕಾರ ಮಾಡಿದ C N Balakrishna sir, Channarayapatna taluk ಶಾಸಕರಿಗೂ ಸಹ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ, ಈ ಆಯ್ಕೆಯನ್ನು ಮಾಡಿದ ಎಲ್ಲ ಕಾರ್ಯಕರ್ತರಿಗೆ ಮತ್ತು ನಿರ್ದೇಶಕರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿರ್ದೇಶಕ. ಸನ್ಮಾನ್ಯ ಶಾಸಕರ ಸಹಕಾರ ಮತ್ತು ನಿರ್ದೇಶಕರ ಸಹಕಾರದಿಂದ ಯಶಸ್ವಿಯಾಗಿ ನನ್ನ ಅಧಿಕಾರವನ್ನು ಮುಗಿಸಿ ನಾನು ರಾಜೀನಾಮೆ ನೀಡಿ ಇಂದು ನಮ್ಮ ಸಂಘಕ್ಕೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ವಿಕ್ಟರ್ ಅವರು, ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರಾದಂಥ ವಿಕ್ಟರ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಹಿಂದೆ ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಂದು ಬಾರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ, ಜನ ಜನಾನುರಾಗಿಯಾಗಿ ಜನಸೇವೆಯನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಈ ಪ್ರಾಥಮಿಕ ಕೃಷಿ ಸಹಕಾರ ಸಂಘದಲ್ಲಿ ಸನ್ಮಾನ್ಯ ಶಾಸಕರ ಸಹಕಾರ ಪಡೆದುಕೊಂಡು ರೈತರ ಹಿತದೃಷ್ಟಿಯಿಂದ ರೈತರ ಕಾಳಜಿ ವಹಿಸಿ ಅವರು ಈ ಸೇವೆಯನ್ನು ನೀಡಲಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿ ಸನ್ಮಾನ್ಯ ಶಾಸಕರ ಒಂದು ಕೊಟ್ಟಿರುವಂಥ ಇದನ್ನ ಸರಿಯಾದ ರೀತಿ ಉಳಿಸ್ಕೊಂಡು ಹೋಗಿ ಅವರು ಅವ್ರನ್ನ ಅವರ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಕಂಡಿದ್ದೀರಾ. ಅದೇ ರೀತಿ ಈ ಸಹಕಾರ ಇಲಾಖೆಯಲ್ಲೂ ಕೂಡ ಸಹಕಾರ ರತ್ನ ಅಂತ ಬಿರುದು ಪಡೆದು ಸಹಕಾರ ಇಲಾಖೆಯಿಂದ ಹೆಚ್ಚಿನ ಸಹಕಾರವನ್ನು ನೀಡಿದ್ದಾರೆ. ಅದನ್ನ ಬಳಸಿಕೊಂಡು ರೈತರಿಗೆ ಹೆಚ್ಚಿನ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳಿ ವಿಕ್ಟರ್ ಅವರು ಈ ಮೂಲಕ ಎಲ್ಲ ರೈತರುಗಳಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ನಮ್ಮ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ಪಟ್ಟಣದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ ಬಹಿರಂಗವಾಗಿ ಲಂಚಕ್ಕೆ ಬೇಡಿಕೆ ಇಡುವ ತಹಶೀಲ್ದಾರ್ ಕಂಡು ತಾಲೂಕಿನ ಇತಿಹಾಸಕ್ಕೆ ಮಸಿ ಎಂದ ಮಾಜಿ ಶಾಸಕರು. ವಿವಿಧ ಪ್ರಕರಣಗಳಲ್ಲಿ ವಶಕ್ಕೆ ಪಡೆದ ಮತ್ತು ವಾರಸುದಾರರಿಲ್ಲದ ವಾಹನಗಳ ಹರಾಜು ಪ್ರಕ್ರಿಯೆ ಮೇ ಎಂಟರಂದು ಪಟ್ಟಣದ ಗ್ರಾಮಾಂತರ ಠಾಣೆಯಲ್ಲಿ ಹರಾಜು. ಇಲಾಖೆಯನ್ವಯ ಮುಂಗಡವನ್ನ ಕಟ್ಟಿ ಆಸಕ್ತರು ಹರಾಜಿನಲ್ಲಿ ಭಾಗವಹಿಸಬಹುದೆಂದ ಗ್ರಾಮಾಂತರ ಠಾಣೆ ಸಿಪಿಐ ರವಿ ಅವರು. ತಾಲೂಕಿನ ನುಗ್ಗೇಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಮುಖಂಡ ಎಂ ದಾಸಾಪುರ ಗ್ರಾಮದ ವಿಕ್ಟರ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಹೋಬಳಿಯ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.